ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ಇದು ವಿಶೇಷವಾದಂಥ ಸಂಚಿಕೆ. ನೋಡಿ, ಪ್ರತಿ ತಿಂಗಳುಗಳ ಕಾಲವೂ ಸಹ ಒಂದೊಂದು ಗ್ರಹಗಳ ಬದಲಾವಣೆಗಳಾಗ್ತಲೇ ಇರುತ್ತೆ. ಚಂದ್ರಗ್ರಹದಿಂದ ಹಿಡಿದು ರವಿಯ ಗ್ರಹದಿಂದಲೂ ಎಲ್ಲ ಗ್ರಹಗಳು ಬದಲಾವಣೆಗಳನ್ನು ಕಾಣ್ತಿರುತ್ತೆ. ಇದರಲ್ಲಿ ಮುಖ್ಯವಾಗಿ ಗುರುವಿನ ಬದಲಾವಣೆ ನಾವು ಯಾವುದನ್ನು ನೋಡ್ತೀವಿ ಮೊದಲು ಅಂತ ಅಂತಂದರೆ, ನೀವು ನೋಡ್ಬೋದು, ಒಂದು ಶನಿ ಬದಲಾವಣೆ ಯಾವಾಗ ಆಗತ್ತೆ, ಒಂದು ಗುರುವಿನ ಬದಲಾವಣೆ ಯಾವಾಗ ಆಗತ್ತೆ, ಇದು ಮುಖ್ಯವಾಗಿ ನೋಡ್ತಿರ್ತೀವಿ. ಗುರುಬಲ ಹೆಂಗಿದೆ, ನಮಗೆ ಶನಿ ಬಲ ಹೇಗಿದೆ. ಮಿಕ್ಕಿದ ಗ್ರಹಗಳು ಕೇಳೋದು ಬಹಳ ಕಡಿಮೆ. ಈ ಗುರುಗ್ರಹ ಸುಮಾರು ಎಂಟು ತಿಂಗಳುಗಳ ಕಾಲದಿಂದಲೂ ಸಹ ಬದಲಾವಣೆ ಆಗದಲೇ ಇದ್ದಂತಹ ಗುರುಗ್ರಹ ಈಗ ಬದಲಾವಣೆ ಆಗ್ತಿದ್ದಾರೆ. ಅದು ಮೇ ಹದಿನಾಲ್ಕನೇ ತಾರೀಕು ಗುರುವಿನ ಸ್ಥಾನ ಬದಲಾವಣೆ ಆಗುತ್ತೆ. ಇದುವರೆಗೂ ಸಹ ವೃಷಭ ರಾಶಿಯಲ್ಲೇ ಇದ್ದಂತಹ ಗುರುಗ್ರಹ ಮೇ ಹದಿನಾಲ್ಕನೇ ತಾರೀಕು Mithuna Rashi ಗೆ ಪ್ರವೇಶವನ್ನು ಮಾಡ್ತಾರೆ. Mithuna Rashi ಯ ಪ್ರವೇಶದಿಂದ ಗುರುವಿನ ಯೋಗ ಫಲ ಸುಮಾರು ರಾಶಿವರೆಗೆ ಅದು ಸಿಗುತ್ತೆ. ಮುಖ್ಯವಾಗಿ Mithuna ರಾಶಿಯವರಿಗೆ ಉತ್ತಮವಾದಂಥ ಯೋಗ ಫಲ, ಜೊತೆಯಲ್ಲಿ ಎರಡನೇ ಮನೆಗೆ ಪ್ರವೇಶವನ್ನು ಮಾಡಿರುವಂತಹ ವೃಷಭ ರಾಶಿಯವರಿಗೆ ಯೋಗ ಫಲ, ಹನ್ನೊಂದನೇ ಮನೆಗೆ ಬರುವಂತಹ Simha Rashi ಯವರಿಗೆ ಉತ್ತಮವಾದಂತಹ ಯೋಗ ಫಲ, ಒಂಬತ್ತನೇ ಮನೆಗೆ ಬರುವಂತಹ ವೃಷಭ ರಾಶಿಗೂ ಯೋಗ ಫಲ, ಏಳನೇ ಮನೆಯಲ್ಲಿರುವಂತಹ ವೃಶ್ಚಿಕ ರಾಶಿಗೂ ಒಂದು ರೀತಿ ರೀತಿಯ ಧನುಸ್ಸು ರಾಶಿಯವರಿಗೆ ಏಳನೇ ಮನೆಯಲ್ಲಿ ಬರುವಂಥ ಧನುಸ್ಸು ರಾಶಿಗೆ ಒಂದು ರೀತಿಯಾದಂತಹ ಮಿಶ್ರ ಫಲ. ಇವೆಲ್ಲವೂ ಸಹ ಗುರುವಿನ ಒಂದು ಬದಲಾವಣೆಯಿಂದ ದೊಡ್ಡ ಮಟ್ಟದ ಲಾಭಗಳು ಸುಮಾರು ರಾಶಿಯವರಿಗೆ ಸಿಗುತ್ತೆ. ಇದೆಲ್ಲವೂ ಸಹ Mithuna ರಾಶಿಯವರಿಗೆ ಗುರುವಿನ ಬಲದಿಂದ ದೊಡ್ಡ ಮಟ್ಟದ ಲಾಭ. ನೀವು ನಿರೀಕ್ಷೆಯನ್ನೇ ಮಾಡಿದಂತಹ ಲಾಭವನ್ನು ನೋಡ್ತೀರಿ ಮಿಥುನ ರಾಶಿಯವರು. ಮಿಥುನ ರಾಶಿಯವರಿಗೆ ರಾಶ್ಯಾಧಿಪತಿ ಬಂದು ಬುಧಗ್ರಹ, ಯೋಗದಲ್ಲಿರುವಂಥವರು ಗುರುಗ್ರಹ. ಈಗ ಗುರುವಿನ ಪ್ರವೇಶದಿಂದ ಒಂದು ರೀತಿಯಾದಂಥ ಆನೆ ಬಲವನ್ನು ಪಡ್ಕೊಳ್ತೀರಿ ನೀವು. ಇದರಿಂದ ಹೊಸ ಹೊಸ ಕೆಲಸಗಳೆಲ್ಲ ಆಲೋಚನೆಗಳನ್ನು ತುಂಬ ಚೆನ್ನಾಗಿ ಸಿಗುತ್ತೆ. ಕೈ ಹಾಕಿದ ಕೆಲಸದಲ್ಲಂತೂ ಪ್ರಗತಿಯನ್ನು ತುಂಬ ಚೆನ್ನಾಗಿ ನೋಡ್ತೀರಿ ನೀವು. ಮಿಥುನ ರಾಶಿಯವರಿಗೆ ಒಂದಲ್ಲ ಎರಡಲ್ಲ ಮೂರು ಗ್ರಹಗಳ ಯೋಗ, ಒಂದು ಬುಧ ಮತ್ತು ಬೃಹಸ್ಪತ ಯೋಗ ಮತ್ತು ರವಿ ಮತ್ತು ಬುಧ ಆದಿತ್ಯ ಯೋಗ, ಇವೆಲ್ಲವೂ ಯೋಗಗಳು ಮಿಥುನ ರಾಶಿಗೆ ಕೂಡಿರೋದ್ರಿಂದ ಮಿಥುನ ರಾಶಿಯವರಿಗಂತೂ ಜೂನ್ ತಿಂಗಳು ತುಂಬ ದೊಡ್ಡ ಮಟ್ಟದ, ಮೇ ತಿಂಗಳಿಂದ ಜೂನ್ ತಿಂಗಳು, ಮೇ ತಿಂಗಳು ಇವೆಲ್ಲವೂ ಸಹ ದೊಡ್ಡ ಮಟ್ಟದ ಲಾಭವನ್ನು ನೋಡ್ತೀರಿ ನೀವು. ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ. ಇದುವರೆಗೂ ಸಹ ನಿಮಗೆ ಗುರುವಿನ ಬಲವೇ ಇರಲಿಲ್ಲ. ಏನು ಮಾಡೋಕ್ಕೋದ್ರೂ ಸಹ ನಿರ್ಲಕ್ಷ್ಯ, ವ್ಯವಹಾರದ ತುಂಬ ಲೇಟ್ ಆಗ್ತಿತ್ತು, ವಿಳಂಬವಾಗ್ತಿತ್ತು. ಹಣಕಾಸಿನ ವಿಚಾರದಿಂದ ಹಿಡಿದು ಎಲ್ಲ ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಭಾಳ ಅಡೆತಡೆಗಳು, ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಇರ್ತದಂತಹ ವಾತಾವರಣಗಳಿಂದ ಕೂಡಿರುವಂತಹ Mithuna Rashi. ಮಿಥುನ ರಾಶಿಗೆ ಗುರುವಿನ ಬಲ ನಿಮಗೆ ದೊಡ್ಡ ಮಟ್ಟದ ಲಾಭ. ನಿಮಗೆ ಕೈ ಹಾಕಿದ ಕೆಲಸಗಳಲ್ಲಂತೂ ದೊಡ್ಡ ಮಟ್ಟದ ಪ್ರಗತಿ, ನಿಮ್ಮ ಆಲೋಚನಾ ಶಕ್ತಿ, ನಿಮ್ಮ ಆಲೋಚನೆ ಮಾಡಿದಂತಹ ವ್ಯವಹಾರಗಳು ಅದು ಕರೆಕ್ಟಾಗಿರುತ್ತೆ. ಯೋಚನೆ ಮಾಡಿ ಮಾಡಿದಂಥ ಕೆಲಸ ಕೈಗಳು ಕೈಗೂಡುತ್ತೆ. ಅದರಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ, ದೊಡ್ಡ ಮಟ್ಟದ ಅನುಕೂಲ, ಇವೆಲ್ಲವನ್ನು ನೋಡುವಂಥ ಯೋಗ ಯಾರಿಂದ ಸಿಕ್ತು ಅಂತಂದರೆ ಗುರುವಿನ ಬಲದಿಂದ ಸಿಕ್ತು. ಈ ಗುರುವಿನ ಬಲ ಮೊದಲು ನಿಮಗೆ ಸಿಗುವಂಥದ್ದೇ ಮುಖ್ಯವಾಗಿ ಅದು ಮಿಥುನ ರಾಶಿಯವರಿಗೆ. ನೋಡಿ, ಈ ಗುರುಗ್ರಹ ಮೇ ಹದಿನಾಲ್ಕನೇ ತಾರೀಕು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡುವಂಥ ಗುರುಗ್ರಹ ಎಲ್ಲಿವರೆಗೂ ಇರ್ತಾರೆ ಅಂತ ಅಂದರೆ ನೋಡಿ, ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ತನಕನೂ ಸಹ ಗುರುವು ಮಿಥುನ ರಾಶಿಯಲ್ಲೇ ಇರ್ತಾರೆ. ಅಕ್ಟೋಬರ್ ಅನಂತರದಲ್ಲಿ ಮೂರು ತಿಂಗಳುಗಳ ಕಾಲ ಮತ್ತೆ ಬದಲಾವಣೆಯನ್ನು ಕಾಣ್ತಾರೆ. ಮತ್ತೆ ವಕ್ರಬುಧ ಗುರುಗ್ರಹ ಅಂತ ಮತ್ತೆ ಮಿಥುನ ರಾಶಿಗೆ ಮತ್ತೆ ಪ್ರವೇಶವನ್ನು ಮಾಡ್ತಾರೆ ಅವರು. ಆದ್ದರಿಂದ ಅಕ್ಟೋಬರ್ ಹದಿನೆಂಟನೇ ತಾರೀಕಿನವರೆಗೂ ಸಹ ಈ ಗುರುವಿನ ಯೋಗ ಫಲ ಸುಮಾರು ರಾಶಿಯವರೆಗೆ ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ Vrushabha Rashi, Mithuna Rashi, Simha Rashi, Tula Rashi, ಧನುಸ್ ರಾಶಿ, Kumba Rashi ಎಲ್ಲ ಈ ರೀತಿಯಾದಂಥ ಗ್ರಹ ರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದಂತೂ ಮಿಥುನ ರಾಶಿಗೆ ಒಂದೇ ಯೋಗ ಫಲವಲ್ಲ, ಶುಕ್ರನಿಗೂ ಯೋಗ ಫಲ. ಶುಕ್ರ Mithuna Rashi ವೃಷಭ ರಾಶಿಯಲ್ಲಿದ್ದಂತಹ ಶುಕ್ರಗ್ರಹ ಇದುವರೆಗೂ ವೃಷಭ ರಾಶಿಗೆ ದೋಷದಲ್ಲಿದ್ದಂತಹ ಗುರುಗ್ರಹ ಈಗ ಸ್ಥಾನ ಬದಲಾವಣೆಯಿಂದ ಎರಡನೇ ಮನೆಯ ಸ್ಥಾನ ಬದಲಾವಣೆ ಯೋಗ ಫಲ ವೃಷಭ ರಾಶಿಯವರಿಗೆ ಸಿಗುತ್ತೆ. ವೃಷಭ ರಾಶಿಯವರಿಗೆ ಎಲ್ಲ ರೀತಿಯಾದಂಥ ಅನುಕೂಲಕರವಾದಂಥ ವಾತಾವರಣ ನಿರ್ಮಾಣವಾಗಿದೆ. ಆಲೆ ಗುರುವಿನಿಂದ ಹಿಡಿದು ಶನಿಯಿಂದ ಹಿಡಿದು ಎಲ್ಲ ಗ್ರಹಗತಿಗಳ ಯೋಗ ಫಲವನ್ನು ಕಂಡಂತಹ Vrushabha Rashi ಈಗ ಗುರುವಿನ ಯೋಗ ಫಲವನ್ನು ಕಾಣ್ತಿದೆ ಅಂತ ಅಂದರೆ ವೃಷಭ ರಾಶಿಯವರಿಗೆ ಅವರು ಆಲೋಚನೆ ಮಾಡದಲೇ ಇರುವಂತಹ ವ್ಯವಹಾರಗಳು ಪ್ರಗತಿಗೆ ಬಂದ್ಬಿಡುತ್ತೆ. ಒಂದು ರೀತಿಯಾದಂತಹ ಕೈ ಹಾಕಿದ ಕೆಲಸವೆಲ್ಲವೂ ಸಹ ಕೈಗೂಡಿ ನಿಮ್ಮ ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂತಹ ವಾತಾವರಣ ಈ ಮೇ ಹದಿನಾಲ್ಕನೇ ತಾರೀಕಿಂದ ಆರಂಭವಾಗುತ್ತೆ. ಅದು ವೃಷಭ ರಾಶಿವರೆಗೂ ಇರುತ್ತೆ. ವೃಷಭ ರಾಶಿಯಲ್ಲಿ ಎಲ್ಲ ಗ್ರಹಗತಿಗಳ ಯೋಗ ಫಲ ಇನ್ನೂ ಹೆಚ್ಚಾಗ್ತಾನೆ ಬರ್ತಾ ಇದೆ ಹೊರತು ಅದರಿಂದ ಕಡಿಮೆ ಇಲ್ಲ. ಈ ವೃಷಭ ರಾಶಿಯವರಿಗೆ ನಿಮಗೆ ಹೊಸ ಹೊಸ ಕೆಲಸಗಳ ಆರಂಭಗಳು, ನಿಮಗೆ ಏನು ನಿಮಗೆ ಶುಕ್ರನ ಫಲ, ಶನಿಯ ಬಲ, ಎಲ್ಲ ಯೋಗ ಫಲಗಳು ಹೆಂಗೆ ಕೂಡ ಬಂತು, ಜೊತೆಯಲ್ಲಿ ಗುರುವಿನ ಬಲ ಬಂದಿರೋದು ಬಂದಿರೋದ್ರಿಂದ ನೀವು ಇನ್ನೂ ದೊಡ್ಡ ಮಟ್ಟದ ಲಾಭ, ಇನ್ನೂ ದೊಡ್ಡ ಮಟ್ಟದ ಅನುಕೂಲಗಳು, ದೊಡ್ಡ ಮಟ್ಟದ ಆಲೋಚನೆಗಳು, ದೊಡ್ಡ ಮಟ್ಟದ ನಿರೀಕ್ಷೆಗಳು ಇವೆಲ್ಲವೂ ಸಹ ದುಪ್ಪಟ್ಟಾಗತ್ತೆ. ಎಲ್ಲವೂ ಅನುಕೂಲಕರವಾದಂಥ ವಾತಾವರಣಗಳನ್ನು ಸೃಷ್ಟಿಯನ್ನು ಮಾಡುತ್ತೆ. ಅದು ಗುರುವಿನ ಯೋಗ ಫಲದಿಂದ ವೃಷಭ ರಾಶಿಯವರಿಗೆ. ಗುರುವಿನ ಯೋಗ ಫಲದಲ್ಲಿ ಇನ್ನೊಂದು ರಾಶಿಗೆ ಯೋಗ ಫಲ ಸಿಗುತ್ತೆ. ಅದು ಯಾರು ಅಂತ ಅಂದರೆ Simha Rashi. Simha Rashi ಗೆ ನೀವು ತಿಳ್ಕೊಳ್ಬೋದು, ಹದಿನಾಲ್ಕನೇ ತಾರೀಕಿನಲ್ಲಿ ಬದಲಾವಣೆಯಾದಂಥ, ಮೇ ಹದಿನಾಲ್ಕನೇ ತಾರೀಕು ಬದಲಾವಣೆಯಾದಂತಹ ಗುರುಗ್ರಹ Simha Rashi ಗೆ ದೊಡ್ಡ ಮಟ್ಟದ ಯೋಗವನ್ನು ತಂದುಕೊಡ್ತಾರೆ. ಈಗ ದೋಷದಲ್ಲಿ ಸುಮಾರು ಗ್ರಹಗಳು Simha Rashi ಗೆ ಸೇರಿಕೊಳ್ಳುತ್ತೆ. ಅನ್ನು ಕುಜಗ್ರಹ, ಕೇತುಗ್ರಹ ಮತ್ತು ಶನಿಗ್ರಹ, ಮೂರು ಗ್ರಹಗಳು ದೋಷದಲ್ಲಿದ್ದರೆ ಈ ಮೂರು ಗ್ರಹಗಳನ್ನು ಶಮನ ಮಾಡುವಂಥ ಶಕ್ತಿ ಇರುವಂಥ ಗ್ರಹ ಯಾರು ಅಂತ ಅಂದರೆ ಅವನು ಗುರುಗ್ರಹ. ಈ ಕೇತುಗ್ರಹ, ಕುಜಗ್ರಹ ಬಂದು ಆರೋಗ್ಯ ವ್ಯತ್ಯಾಸವನ್ನು, ಸಣ್ಣ ಪುಟ್ಟ ಅಪಘಾತಗಳನ್ನು, ತೊಂದರೆ ತಾಪತ್ರಗಳನ್ನು ಇವೆಲ್ಲವನ್ನು ಹಾಳು ಮಾಡುವಂಥ ವಾತಾವರಣಗಳನ್ನು ನಾವು ನಿರ್ಮಾಣವನ್ನು ಮಾಡಿದ್ರೆ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡುವಂಥದ್ದು, ಈ ಗ್ರಹಗಳನ್ನು ಶಮನವನ್ನು ಮಾಡುವಂಥದ್ದು, ಶತ್ರುಬಾಧೆಯನ್ನು ನಿವಾರಣೆಯನ್ನು ಮಾಡುವಂಥದ್ದು, ಆರೋಗ್ಯದ ವ್ಯತ್ಯಾಸಗಳಾಗದಿರುವಂಥದ್ದನ್ನು ಕಡಿಮೆ ಮಾಡುವಂಥ ವಾತಾವರಣಗಳನ್ನು, ಶನಿಯ ದೃಷ್ಟಿದೋಷವನ್ನು ಪರಿಹಾರ ಮಾಡುವಂತಹ ಇವೆಲ್ಲವೂ ಸಹ ಮಾಡುವಂಥದ್ದು ಯಾವ ಗ್ರಹ ಅಂತ ಅಂದರೆ ಅವನು ಗುರುಗ್ರಹ. ಗುರುಗ್ರಹ ಅಲ್ಲಿ ಯೋಗ ಸ್ಥಾನಕ್ಕೆ ಬಂತು ಅಂತ ಅಂದರೆ ಶತ್ರು ಸ್ಥಾನದಲ್ಲಿರುವಂಥ ಈ ಮಿಕ್ಕ ಗ್ರಹಗಳು ಸಹಿತ ಅಲ್ಲಿ ಶಮನವಾಗ್ತವೆ. ಈ ಯೋಗ ಎಲ್ಲಿ ತನಕ ಇರುತ್ತೆ ಅಂತ ಅಂದರೆ ನೋಡಿ, Simha Rashi ಯವರು ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದವರೆಗೂ ಸಹ ನಿಮಗಾಗುವಂಥ ಕಷ್ಟಗಳನ್ನು, ಸಮಸ್ಯೆಗಳನ್ನು ನೀವು ಕಡಿಮೆ ಮಾಡ್ಕೊಳ್ತೀರಿ. ಈ ಸಮಸ್ಯೆಗಳು ನಿಮಗೆ ಕಡಿಮೆ ಆಗುತ್ತೆ. ದೋಷದಲ್ಲಿರುವಂಥ ಶನಿಯ ದೃಷ್ಟಿ ಕಡಿಮೆ ಆಗುತ್ತೆ, ಕುಟುಂಬದಲ್ಲಿ ಕಲಹ ಕಡಿಮೆ ಆಗುತ್ತೆ, ಶತ್ರು ಬಾಧೆಗಳು ಕಡಿಮೆ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಡಿಮೆ ಆಗುತ್ತೆ, ಅಪಘಾತಗಳು ಕಡಿಮೆ ಆಗುತ್ತೆ. ಯಾರ ಫಲ? ಗುರುವಿನ ಫಲ. ಮೇ ಹದಿನಾಲ್ಕನೇ ತಾರೀಕಿಂದ ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ತನಕ ಇರುತ್ತೆ. ಅದಾದ್ಮೇಲೆ ಮತ್ತೆ ದೋಷದಕ್ಕೆ ಸೇರಿಕೊಳ್ತಾರೆ ಗ್ರಹಗಳು, ಮತ್ತೆ ಬದಲಾವಣೆಗಳು ಖಂಡಿತವಾಗಿ ಮತ್ತೆ ಆಗತ್ತೆ. ಆದರೆ ಗುರುವಿನ ಫಲ ನಿಮಗೆ ದೊಡ್ಡ ಮಟ್ಟದ ಲಾಭದ ಫಲವಾಗಿರುತ್ತೆ. ಅದು Simha Rashi ಗೆ ಮಾತ್ರ ಅಂತ ಸಂದರ್ಭದಲ್ಲಿ ಹೇಳ್ಬೋದು. Mithuna Rashi ಗೆ ಬರೋದ್ರಿಂದ ಒಂಬತ್ತನೇ ಸ್ಥಾನಕ್ಕೆ ಬರುವಂತಹ Tula Rashi ಗೆ ಉತ್ತಮವಾದಂಥ ಫಲವನ್ನು ನೋಡ್ತೀರಿ. Tula Rashi ಗೆ ಒಂಬತ್ತನೇ ಸ್ಥಾನ, ಅದು ನಾವೇನಂತೀವಿ ಅಂದರೆ ಮಾಂಗಲ್ಯ ಕಾರಕನಾದಂಥ ಶುಕ್ರಗ್ರಹನಿಗೆ ಒಂಬತ್ತನೇ ಸ್ಥಾನಕ್ಕೆ Guru ಬಂತು ಅಂತ ಅಂತ ಅಂದರೆ ಮಾಂಗಲ್ಯ ಯೋಗ ಫಲ ಅಂತ ಹೇಳ್ತಿರ್ತೀವಿ. ಈ ಮಾಂಗಲ್ಯ ಯೋಗ ಫಲ ಹೆಂಗಿರುತ್ತೆ ಅಂತ ಅಂದರೆ ಅತ್ಯಂತ ಮದುವೆ ಮುಂಜಿಗಳಲ್ಲಿ ಅತ್ಯಂತ ಅತ್ಯಂತ ಅನುಕೂಲಕರವಾಗುತ್ತೆ. ಶುಭ ಕಾರ್ಯಗಳು ಹೇರಳವಾಗುವಂಥ ಯೋಗ ಫಲ ಸಿಗುತ್ತೆ. ಹೊಸ ಹೊಸ ಕೆಲಸವನ್ನು ಆರಂಭ ಮಾಡುವಂಥ ಯೋಗ ಫಲ ಸಿಗುತ್ತೆ. ಎಲ್ಲವೂ ಜೈಕಾಲ ನಿಮ್ಮದೇ ಆಗಿರುವಂಥ ಯೋಗ ಫಲ ಸಿಗುತ್ತೆ. ಕೋರ್ಟು ಕಚೇರಿಗಳಲ್ಲಿ ಏನಾದರೂ ನ್ಯಾಯ ನೀತಿ ಅದು ಇದು ಸಮಸ್ಯೆಗಳು ತೊಂದರೆಗಳು ತಾಪತ್ರಗಳು ಕಲಹಗಳು ಇವೆಲ್ಲವೂ ಇರುವಂತಹ ಕೋರ್ಟು ಕಚೇರಿಗಳ ವ್ಯವಹಾರಗಳು ನಿಮಗೆ ಈ ವರ್ಷ ಈ ಈ ಸುಮಾರು ದಿನಗಳ ಕಾಲದಲ್ಲಿ ನಾನು ಹೇಳುವಂಥದ್ದು ಮೇ ಹದಿನೆಂಟನೇ ತಾರೀಕಿಂದ ಅಕ್ಟೋಬರ್ ಹದಿನೆಂಟನೇ ತಾರೀಕಿನವರೆಗೂ ಸಹ ನಿಮಗೆ ಕೋರ್ಟು ಕಚೇರಿಗಳಲ್ಲಿ ಉತ್ತಮವಾದಂಥ ದಿನಗಳು ನಿಮಗೆ ಸಿಗುತ್ತೆ. ನಿಮ್ಮ ಪರವಾಗಿ ಎಲ್ಲ ವ್ಯವಹಾರಗಳು ಆಗತ್ತೆ. ಹಾಗಂತ ನಾನು ಮಾಡಿರುವಂತಹ ದೊಡ್ಡ ಮಟ್ಟದ ಕಾನೂನು ಬಾಹಿರವಾದಂಥ ಕೆಲಸಗಳು ಮಾಡಿಬಿಟ್ಟು ನನಗೆ ಯೋಗ ಸಿಕ್ತು, ನನಗೇನೋ ಆಗ್ಬಿಡುತ್ತೆ ಅಂತಂದರೆ ಖಂಡಿತ ಇಲ್ಲ. ಕಾನೂನು ಪರವಾಗಿರಬೇಕದು. ನಾನು ಮಾಡಿರುವಂತಹ ಕೆಲಸ ಕಾರ್ಯಗಳು, ನನಗೆ ಆಗಿರುವಂಥ ತೊಂದರೆ ತಾಪತ್ರಗಳು ಧರ್ಮದಲ್ಲಿದೆ, ಆದರೆ ಅಧರ್ಮ ನಮ್ಮನ್ನು ಕಾಡ್ತಾ ಇದೆ ಅಂತ ಅಂದಾಗ ಅಧರ್ಮವೆಲ್ಲವೂ ನಾಶವಾಗಿ ಧರ್ಮ ನಿಮಗೆ ಕೈಗೂಡುತ್ತೆ. ಅಧರ್ಮವನ್ನು ನೀವು ಮಾಡಿಬಿಟ್ಟು ಧರ್ಮವನ್ನು ಕಾಯ್ತೀನಿ ಅಂತ ಅಂತಂದರೆ ಖಂಡಿತವಾಗಿ ಆಗೋದಿಲ್ಲ. ನೀವು ಧರ್ಮದಲ್ಲಿದ್ದು ಅಧರ್ಮ ನಿಮ್ಮನ್ನು ತಾಂಡವ ಮಾಡ್ತಿದ್ರೆ ಆ ಅಧರ್ಮ ನಿಮ್ಮನ್ನು ಅಳಿಸುವಂಥ ಶಕ್ತಿಯನ್ನು ಗುರುಗ್ರಹ ಮಾಡ್ತಾರೆ. ಮತ್ತು ಹೊಸ ಹೊಸ ಕೆಲಸಗಳಂತೂ ಆರಂಭವಾಗುತ್ತೆ ಬಿಡಿ, ಹೊಸ ಹೊಸ ಕೆಲಸಗಳು ಕೈಗೂಡುತ್ತೆ, ಶುಭ ಕಾರ್ಯಗಳಂತೂ ಹೇರಳವಾಗ ಆಗುತ್ತೆ. ನೀವು ಅಂದುಕೊಂಡಂಥ ಎಲ್ಲ ಕೆಲಸ ಕೈಂಕರ್ಯಗಳು ಕೈಗೂಡುವಂತಹ ವಾತಾವರಣ ಖಂಡಿತವಾಗಿ ಗುರುವಿನ ಯೋಗ ಫಲದಿಂದ ನಿಮಗೆ ಕೂಡಿರುತ್ತೆ. ಅದು ಯಾರಿಗೆ ಅಂತ ಅಂದರೆ ಅದು ತುಲಾರಾಶಿಯವರಿಗೆ. ಗುರುವಿನ ಯೋಗ ಫಲ ಮತ್ತೊಂದು ರಾಶಿಗೆ ಪ್ರವೇಶವಾಗುತ್ತೆ, ಅದು ಧನುಸ್ಸು ರಾಶಿಯವರಿಗೆ. ಧನುಸ್ ರಾಶಿಗೆ ಯಾವ ರೀತಿಯಲ್ಲಿ ಅಂತಂದರೆ ನಿಮಗೆ ಸಪ್ತಮ ಸ್ಥಾನ ಅಂತ ಹೇಳ್ತಿರೋದು. ಸಪ್ತಮ ಸ್ಥಾನ ಮಿಶ್ರ ಫಲವನ್ನು ಕೊಡುತ್ತೆ. ಗುರುವಿಗೆ ದೃಷ್ಟಿಯೂ ಹೌದು, ಶುಭವೂ ಹೌದು. ಏಳನೇ ಮನೆ, ಏಳನೇ ಮನೆಯಲ್ಲಿರುವಂತಹ ದೃಷ್ಟಿ ಸ್ವಕ್ಷೇತ್ರನಾದಂಥ ಗುರುಗ್ರಹದಿಂದ ಅವರಿಗೆ ಶುಭವನ್ನುಂಟು ಮಾಡ್ತಾರೆ. ಶುಭವನ್ನು ಉಂಟು ಮಾಡುವಂಥ ಯೋಗ ಫಲ ಧನುಸ್ ರಾಶಿಗಿರೋದ್ರಿಂದ, ಸ್ವಕ್ಷೇತ್ರಾಧಿಪತಿಯು ಗುರುವೇ ಆಗಿರೋದ್ರಿಂದ ನಿಮಗೆ ಅನುಕೂಲಕರವಾದಂಥ ವಾತಾವರಣ, ಹೊಸ ಹೊಸ ಕೆಲಸಗಳ ಆರಂಭಗಳು, ಆಲೋಚನೆ ಮಾಡೋ ಶಕ್ತಿಗಳು ತುಂಬ ಚೆನ್ನಾಗಿರುತ್ತೆ. ವಿದ್ಯಾರ್ಥಿಗಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲ ಬಿಸ್ನೆಸ್ ಮ್ಯಾನ್ಗಳಿಗೆ ಅನುಕೂಲವಾಗಿರುತ್ತೆ. ಬಟ್ಟೆ ಬಿಸ್ನೆಸ್ಸಿಂದ ಹಿಡಿದು ಹೋಟೆಲ್ ಬಿಸ್ನೆಸ್ ಮಾಡುವವರೆಗೂ ಸಹ ತುಂಬ ಅನುಕೂಲಕರವಾದಂಥ ಗುರುವಿನ ಯೋಗ ಫಲ ನಿಮಗೆ ಸಿಗುತ್ತೆ. ಗುರುವಿನ ಯೋಗ ಫಲದಿಂದ ಕೈ ಹಾಕಿದ ಕೆಲಸಗಳು ಪ್ರಗತಿಯನ್ನು ಕಾಣುವಂಥ ದಿನಗಳಂತೂ ಖಂಡಿತವಾಗಿ ಸಿಗುತ್ತೆ. ನಿಮ್ಮ ರಾಶ್ಯಾಧಿಪತಿವೇ ಗುರುವೇ. ಗುರುವೇ ನಿಮಗೆ ದೃಷ್ಟಿ ನಿಮಗೆ ನೇರವಾಗಿ ನಿಮ್ಮ ಕುಟುಂಬದಲ್ಲಿ ಶುಭ ದೃಷ್ಟಿಯನ್ನು ಬಿಟ್ಟಾಗ ನಿಮಗೆ ಅದರಲ್ಲೂ ಸಹ ಈಗ ಶನಿ ಯೋಗ ಚೆನ್ನಾಗಿದೆ, ಶುಕ್ರನ ಯೋಗ ಚೆನ್ನಾಗಿದೆ, ಗುರುವಿನ ಯೋಗ ಚೆನ್ನಾಗಿದೆ ಅಂತ ಅಂದಾಗ ನಿಮಗೆ ಮೊದಲು ಒಂದು ರೀತಿಯಾದಂಥ ಅನುಕೂಲಕರವಾದಂಥ ವಾತಾವರಣ ಇತ್ತು. ಅದ್ರ ಜೊತೆಲಿ ಇನ್ನೊಂದು ವಾತಾವರಣ ಸೃಷ್ಟಿಯಾದಾಗ, ಶುಭವೇ ವಾತಾವರಣ ಸೃಷ್ಟಿಯಾದಾಗ ನಿಮಗೆ ನೀವು ಅಂದುಕೊಂಡೇ ಇರೋದಿಲ್ಲ, ನಾನು ಈ ಕೆಲಸವನ್ನು ನನ್ನ ಕೈಲಿ ಆಗತ್ತಾ ಅಂತ. ಅಂಥ ಕೆಲಸ ಕೈಂಕರ್ಯಗಳೆಲ್ಲವೂ ಸಹ ಶುಭವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅದು ಯಾರ ಫಲ? ಗುರುವಿನ ಫಲ. ಗುರುವಿನ ಯೋಗ ಫಲ ನಿಮಗೆ ದೊಡ್ಡ ಮಟ್ಟದ ಲಾಭದ ಫಲ. ಅದರಲ್ಲೂ ಸಹ ನಿರೀಕ್ಷೆಗೆ ಮೀರಿದಂತಹ ಯೋಗ ಫಲಗಳು ನಿಮಗೆ ಆರಂಭವಾಗುತ್ತೆ. ಅದು ಗುರುವಿನ ಬಲದಿಂದಲೇ ನಿಮಗೆ ಸೃಷ್ಟಿಯಾಗುತ್ತೆ. ಆದ್ದರಿಂದ ಅಧಿಪತಿಯಾದಂಥವನೇ ಬು ಬೃಹಸ್ಪತಾಚಾರ್ಯರು ನಿಮಗೆ ಗುರುಗ್ರಹನೇ. ಈ ಧನುಸ್ಸು ರಾಶಿಯವರು ಆದಷ್ಟು ಸಹ ರಾಯರ ಮಠಕ್ಕಂತೂ ಹೋಗಲೇಬೇಕಾಗ್ತದೆ. ಗುರುರಾಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರವನ್ನಂತೂ ಪಠಣವನ್ನು ಮಾಡ್ತೀರಿ. ಗುರುವಿನ ಧ್ಯಾನ, ಗುರುವಿನ ಉಪಾಸನೆ ನಿಮಗೆ ಶ್ರೀರಕ್ಷೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.